ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, V H S ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಡಿ ಮಾರ್ಟಿಗೆ ಬಂದಿದ್ದೀವಿ ಕೆಲವೊಂದು ಐಟಮ್ಸ್ ತೊಗೊಳ್ಳೋಣ ಅಂತ. ಸೊ ನಾವು ಏನೇನು ಐಟಮ್ಸ್ ತೊಗೊಂಡ್ವಿ, ಡಿ ಮಾರ್ಟಲ್ಲಿ ಕೆಲವು ಐಟಮ್ಸ್ಗಳು ತೊಗೊಳೋದ್ರಿಂದ ಎಷ್ಟು ಲಾಭ ಆಗುತ್ತೆ, ಏನು ಲಾಭ ಆಗುತ್ತೆ ಅಂತ ಈ ವ್ಲಾಗಲ್ಲಿ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ವ್ಲಾಗ್ನ ಪೂರ್ತಿ ನೋಡಿ, ಮರಿ ಮಿಸ್ ಮಾಡಬೇಡಿ. ಎಸ್, ನಾನು ವೀಡಿಯೋನ ನನಗೆ ನೈಟ್ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ, ಸೊ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಡಿ ಮಾರ್ಟಲ್ಲಿ ಮುಂಚೆ ಕ್ಲಾರಿಫೈ ಮಾಡಿಬಿಡ್ತೀನಿ, ಎಲ್ಲ ರೀತಿ ರೇಷನು ಡಿ ಮಾರ್ಟಲ್ಲಿ ತರಲ್ಲ. ನನಗೆ ಯಾವುದು ವರ್ತ್ ಅನ್ಸುತ್ತೆ, ಯಾವುದು ನಮಗೆ ತುಂಬ ಆಫರಲ್ಲಿ ಸಿಗುತ್ತೆ ಅದು ಮಾತ್ರ ನಾನು ಡಿ ಮಾರ್ಟಲ್ಲಿ ತರೋದು. ನೋಡಿ, ಮೇನ್ಲಿ ಬಿಸ್ಕೆಟ್ಸ್ ಬಿಸ್ಕೆಟ್ಸ್ ನಂಗೆ ತರೋದಕ್ಕೆ ತುಂಬ ಇಷ್ಟ, ಏಕೆಂದರೆ ತುಂಬ ಒಳ್ಳೊಳ್ಳೆ ಆಫರ್ಸ್ ಸಿಗುತ್ತೆ. ಈ ಸತಿ ಪಾರ್ಲೆಜಿ ಬಿಸ್ಕೆಟ್ ಮೇಲೆ ಲೆವೆನ್ ರುಪೀಸ್ ಆಫ್ ಇತ್ತು, ಸೊ ಏಯ್ಟಿ ನೈನ್ ರುಪೀಸಿಗೆ ಸಿಕ್ತು. ಎರಡು ಪ್ಯಾಕ್ ತೊಗೊಂಡ್ವಿ. ಇನ್ನು ನೆಕ್ಸ್ಟು ಮಾರಿಲೈಟ್, ಇದ್ರ ಮೇಲೂ ಟ್ವೆಂಟಿ, ಇದು ಒನ್ ಫಿಫ್ಟಿ ಇದೆ, twenty to thirty rupees offer ಇತ್ತು ಇದ್ರ ಮೇಲೆ ಸಹ. ಸೊ ಇದು ಒಂದು ಪ್ಯಾಕ್. ಇದು ಬಿಟ್ಟರೆ ರಿಯಲ್ ಫ್ರೂಟ್ ಜ್ಯೂಸ್, ಇದು hundred rupees, M R P ಬಂದು ಒನ್ ತರ್ಟಿ ಇದೆ. ಸೊ ನಮಗಿದು ವರ್ತೆ ಅಲ್ವಾ. ಇದು ಬಿಟ್ಟರೆ ಹಾಂ, ಈ ಜಿಗ್ಜಾಗ್ ನೀಮ್ ಬ್ರಷ್ ನೋಡಿ, three pack sorry one twenty ಆಗುತ್ತೆ, ನಿಮಗೆ ನೈಂಟಿ ನೈನ್ ರುಪೀಸಿಗೆ ಸಿಗುತ್ತೆ. ಬಟ್ ಡಿ ಮಾರ್ಟಲ್ಲಿ ಏನಾಗುತ್ತೆ, ಇನ್ನೂ ಟೆನ್ ರುಪೀಸ್ ಆಫರ್ ಇದೆ, ಏಯ್ಟಿ ನೈನ್ ರುಪೀಸಿಗೆ ಸಿಗುತ್ತೆ. ಈ ಥರದ್ದೆಲ್ಲ ನಾವು ತಗೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಅಮೌಂಟ್ ಸೇವ್ ಆಗುತ್ತೆ. ಟೋಟಲ್ ನನಗೆ ಇಷ್ಟು ತಂದಿರೋದ್ರಲ್ಲಿ ನಂಗೆ ಎಷ್ಟು ಸೇವ್ ಆಗಿದೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಇದು ಹರ್ಷೀಸ್ ಕಿಸಸ್, ಇದು ಫಿಫ್ಟಿ ಫೈವ್ ರುಪೀಸ್ ಇದೆ. ಇದ್ರ ಮೇಲೆ ಸಹ ಒಂದು ಫೈವ್ ರುಪೀಸ್ ಆಫರ್ ಇತ್ತು ಅನ್ಕೋತೀನಿ, ಫೈವ್ ರುಪೀಸ್ ಸಿಕ್ಸ್ ರುಪೀಸ್. ಇದು ಫಾರ್ಟಿ ಫೈವ್ ಫಿಫ್ಟಿ ರೇಂಜಲ್ಲಿ ಇದು ಸಿಕ್ತು. ಇದು ಕಚ್ಚಾ ಮ್ಯಾಂಗೋ ಥರ ತರ್ಟಿ ರುಪೀಸ್, ಇದು ಒಂದು ಟೆನ್ ರುಪೀಸ್ ಆಫರ್ ಇತ್ತು, twenty rupees. Normal Bourbon biscuit, ಇದು ಆಫರ್ ಎಷ್ಟು ಅಂತ ನೆನಪಿಲ್ಲ ನನಗೆ ಕರೆಕ್ಟಾಗಿ. ಹಾಂ, ಫೈವ್ ರುಪೀಸ್ ಆಫ್ ಇತ್ತು, thirty five, five rupees off ಇತ್ತು, ತರ್ಟಿ. ಇನ್ನೊಂದು ದೊಡ್ಡ ಲೇಸ್ ಪ್ಯಾಕೆಟ್ ಇವಳು ಹೋಗಿ ಎತ್ಕೊಂಡು ಹಾಕ್ಬಿಟ್ಲು, ಸೊ ಸುಮ್ಮನಾದ್ವಿ. ಇದು ಸಹ ನಮಗೆ ಎಮ್ ಆರ್ ಪಿ ಕಾಣಿಸ್ತಾ ಇಲ್ಲ ಇಲ್ಲಿ. ಹ್ಞೂ ಎಮ್ ಆರ್ ಪಿ ಫಿಫ್ಟಿ ಇದೆ, ಬಟ್ ನಮಗೆ ಆಲ್ಮೋಸ್ಟ್ ಒಂದು ತರ್ಟಿ ರುಪೀಸ್ಗೆ ಸಿಕ್ತು ಅನ್ಕೋತೀನಿ ನಾನು. ಒಂದು ತರ್ಟಿ ರುಪೀಸ್ಗೆ ಇದು ನಮಗೆ ಸಿಕ್ಕಿದೆ. ಇನ್ನು ಇದು ಪೇಸ್ಟು ಪೇಸ್ಟು ಸಹ ಅಷ್ಟೇ, ಇದು ಪೇಸ್ಟ್ ಮೇಲೂ ಆಫರ್ ಇತ್ತು, ಬಟ್ ಎಷ್ಟು ಅಂತ ನಂಗೆ ನೆನಪಿಲ್ಲ. ನನಗೆ ತುಂಬ ಇಷ್ಟ ಆಗಿದ್ದ ಆಫರ್ ಯಾವ್ದು ಗೊತ್ತಾ? Sebamed powder. Almost Sebamed use ಮಾಡೋ ಪೇರೆಂಟ್ಸಿಗೆಲ್ಲ ಗೊತ್ತಿರುತ್ತೆ, ಸೀಬಾಮೆಡ್ ಬಂದು ತುಂಬ ಕಾಸ್ಟ್ಲಿ ಪ್ರಾಡಕ್ಟ್. ಇದಕ್ಕಿಂತ ಕಾಸ್ಟ್ಲಿದಿದೆ, ಬಟ್ ಸೀಬಾಮೆಡ್ ಕಾಸ್ಟ್ಲಿ ಪ್ರಾಡಕ್ಟೇನೆ. ಒಂದೇ ನಿಮಗೆ ತ್ರೀ ಸೆವೆಂಟಿ ಆಗುತ್ತೆ. ಇದಕ್ಕೆ buy one get one free ಇತ್ತು. ಸೊ ಎಂಥ ಒಳ್ಳೆ ಆಫರ್ ಆಗುತ್ತಾ. ಸೊ ನಾನು ಬಿಡೋದು ಬೇಡ, ಹೇಗಿದ್ರು ಪೌಡ್ರ್ ಖಾಲಿ ಆಗಿತ್ತು, ಬೇಕು ಅಂತ ಅಂದ್ಬಿಟ್ಟು buy one get one offer ಇದೆ, ಸೊ ತೊಗೊಬಂದೆ.
ಅದು ಬಿಟ್ಟರೆ ಇದು ಮತ್ತೆ ಬೈ ಒನ್ ಗೆಟ್ ಒನ್ ಫ್ರೀಯಲ್ಲಿ ಡ್ರೈ ಕ್ಲೀನ್ ಇತ್ತು. ಡ್ರೈ ಕ್ಲೀನ್ ಬಂದು ಗುಡ್ ಹೋಮ್ ಕಂಪ್ನಿದು. ಓಕೆ, ಎಮರ್ಜೆನ್ಸಿಗೆ ಇರಲಿ ಒಂದು ಮನೇಲಿ ಅಂತ ಡ್ರೈ ಕ್ಲೀನ್ ಇದು buy one get one offer ಇತ್ತು. ಬಿಟ್ಟರೆ ಬೋರ್ಬನ್ ಆಯ್ತು. ಹಾಂ, ಇದು ಸಹ ಒಳ್ಳೆ ಆಫರ್. ಇದು ಎಮ್ ಆರ್ ಪಿ ಬಂದು ನಿಮಗೆ five hundred five hundred something ಆಗುತ್ತೆ. ಬಟ್ ನನಗೆ ಆಫರಲ್ಲಿ ತ್ರೀ ಸೆವೆಂಟಿ ಫೋರ್ಗೆ ಸಿಕ್ತು. ಸೊ ನಾನು ಆ್ಯಕ್ಚುಲಿ ಆನ್ಲೈನಲ್ಲಿ ರೇಟ್ ಚೆಕ್ ಮಾಡಿದೆ, ಬಟ್ ಇದು ವರ್ತ್ ಅನ್ನಿಸ್ತು ಡಿ ಮಾರ್ಟಲ್ಲಿ ತೊಗೊಳೋದು.
ಬಿಸೆ.
ಸೊ ಇದು ತೊಗೊಂಡೆ.
ಇದು ಮಾತಲ್ಲಿ ತಂದಿದ್ದು.
ಈ ಥರ ಡೈಪರ್ಸ್ ಇರ್ಬೋದು, ಆಯಿಲ್ ಆಯಿಲ್ ಸಹ ನಮಗೆ ಏನು ನಾವು ಹೊರಗಡೆ ತೊಗೋತೀವಲ್ಲ,
ಇದು ಮಾತ ತಂದಿದ್ದು.
ಇದು ಡಿ ಮಾರ್ಟಲ್ಲೇ ತೊಗೊಂಡಿದ್ದು. ಇದಕ್ಕೂ ಆಫರ್ ಇತ್ತು. ಎಷ್ಟು ಅಂತ ನನಗೆ ಕರೆಕ್ಟಾಗಿ ನೆನಪಿಲ್ಲ ಇದೆಲ್ಲ.
ಇದು ಮಾತ ತಂದಿದ್ದು.
ತುಂಬ ಸುಮ್ಮನೆ ತೊಗೊಂಡ್ಬರಿ.
ಡಿ ಮಾತಲ್ಲಿ.
S M R P M R P
ಇದು D ಮಾತ ತಂದಿದ್ದು.
ಇದು ಸಹ ನಮಗೆ ಒಂದು ten to fifteen.
D ಮಾತ ತಂದಿದ್ದು.
Yes, ಮ್ಯಾಗಿಗೆ ಸಹ ಆಫರ್ ಇತ್ತು. ಹಾಂ, ಇದು ಒನ್ ಟ್ವೆಲ್ವ್, ಬಟ್ ನಮಗೆ eighty nine rupees nine eighty nine ರುಪೀಸ್ಗೆ ಇದು ಸಿಕ್ತು.
D ಮಾತ ತಂದಿದ್ದು.
ನೆಕ್ಸ್ಟ್ ಬಿಸ್ಕೆಟ್ಸ್ ಹೇಳಿದೆ ಅಲ್ವಾ? ಹ್ಞೂ ಓಕೆ, ಇದು ಬಿಟ್ಟರೆ ನಾನು ಬೆಣ್ಣೆ ತೊಗೊಬಂದ್ವಿ, Nandini butter two hundred gram, ಮತ್ತು ಫ್ರೆಂಚ್ ಫ್ರೈಸ್ ಅದರಲ್ಲಿ ಸಹ ಅರ್ಧ ಕೆ ಜಿ ಫ್ರೆಂಚ್ ಫ್ರೈಸ್ ತೊಗೊಂಡ್ವಿ.
ಇದು ಡಿ ಮಾತ ತಂದಿದ್ದು. ಇದು ಮಾತ ತಂದಿದ್ದು. ಇದು ಡಿ ಮಾತ ತಂದಿದ್ದು.
ಫ್ರೆಂಚ್ ಫ್ರೈ ಸಹ ನನಗೆ ಫಸ್ಟ್ ಟೈಮ್ ತೊಗೊಂಡಾಗ ಏನು ಅನಿಸ್ತು, ಅಯ್ಯೋ ಇಷ್ಟೊಂದು ಯಾಕೆ ಖರ್ಚು ಮಾಡಬೇಕು, ಇದೇ ಒಂದು ನೂರು ರೂಪಾಯಿ ಕೊಟ್ಟರೆ
ಆಮೇಲೆ ಭಾಷೆ ಎಲ್ಲ ಚಿಕ್ಕಂತೀನಿ ನಾನು.
ಮೀಡಿಯಮ್ ಇದು ಮೀಡಿಯಮ್ ಫ್ರೆಂಚ್ ಫ್ರೈಸೇ ಸಿಗುತ್ತೆ.
ಇದು ಮಾತ ತಂದಿದ್ದು.
Buy one get one free ಇತ್ತು ಅನ್ಕೋತೀನಿ. ಸೊ ಎರಡು ಬೋರ್ಬಾನ್ ತೊಗೊಂಡಿದ್ದೀನಿ, ಏಕೆಂದರೆ ನಾನು ಒಂದೇ ತೊಗೊಂಡಿದ್ದು, buy one get one free ಇತ್ತು ಅಂತ ಅಂದ್ಬಿಟ್ಟು ಎರಡು ತಗೊಂಡೆ. ಸೆನ್ಸೋಡೈನ್ ಪೇಸ್ಟ್ ಇದಕ್ಕೂ ಆಫರ್ ಇತ್ತು. ನಿಮಗೆ ಪೇಸ್ಟ್ ಇರ್ಬೋದು, ಬ್ಯೂಟಿ ಪ್ರಾಡಕ್ಟ್ಸ್ ಇರ್ಬೋದು, ಅದು ಎಲ್ಲ ಅದು ತುಂಬ ಆಫರ್ಸ್ ಇರುತ್ತೆ. ಸೊ ವರ್ತ್ ನಿಮ್ಮ ನಿಮಗೆ ಹತ್ತಿರ ಇತ್ತು. ಯಾಕೆಂದರೆ ಒಂದೊಂದು ಟೈಮ್ ಟ್ರಾವೆಲಿಂಗಲ್ಲೇ ನಾವು ಪೆಟ್ರೋಲಿಗೆ ಖರ್ಚು ಮಾಡೋದು ಅಷ್ಟು ಆಗೋಯ್ತು ಅಂದರೆ ವರ್ತ್ ಆಗಲ್ಲ. ಸೊ ಇಷ್ಟು ಐಟಮಲ್ಲಿ ನನಗೆ ಎಷ್ಟು ಸೇವ್ ಮಾಡಿರ್ಬೋದು ಅಂದರೆ ಏಯ್ಟ್ ಹಂಡ್ರೆಡ್ ರುಪೀಸ್ ನನಗೆ ಸೇವ್ ಆಗಿದೆ. ಅಲ್ಲಿ ನಿಮಗೆ ಎಷ್ಟು ಎಮ್ ಆರ್ ಪಿ ಇರುತ್ತೆ, ಎಷ್ಟು ಅವ್ರ ಪ್ರೈಸಸ್ ಇರುತ್ತೆ ಎಲ್ಲ ಹಾಕ್ಬಿಟ್ಟೆ ಕೊಡ್ತಾರೆ. ಬಟ್ ಬಿಲ್ ಇಲ್ಲ, ಸೊ ನಾನು ತೋರ್ಸೋಕ್ಕಾಗ್ತಿಲ್ಲ. ನೆಕ್ಸ್ಟ್ ಟೈಮ್ ಪಕ್ಕಾ ತೋರಿಸ್ತೀನಿ ನಾನು. ಸೊ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ನಾನು ಯಾವಾಗಲೂ ಇಷ್ಟೇ ತೊಗೊಂಡು, ನಾನು ಬಿಸ್ಕೆಟ್ಸು ಏನು ನಮಗೆ ಸ್ನ್ಯಾಕ್ಸ್ ಏನು ಬೇಕಾಗುತ್ತೆ ಅದನ್ನು ತೊಗೋತೀನಿ. ಫ್ರೆಂಚ್ ಫ್ರೈಸ್ ಬಗ್ಗೆ ಹೇಳ್ತಾ ಇದ್ದೆ ನಾನು. ಫ್ರೆಂಚ್ ಫ್ರೈಸ್ ಸಹ ಅದೊಂದು ಅರ್ಧ ಕೆ ಜಿ ತೊಗೊಬಂದ್ಬಿಟ್ರೆ ನಾವೊಂದು ತ್ರೀ ಫೋರ್ ಮೆಂಬರ್ಸ್ ಅಷ್ಟೇ ಅಲ್ವಾ, ಒಂದು ತ್ರೀ ಟು ಫೋರ್ ಟೈಮ್ಸ್ ಅದನ್ನು ಮಾಡ್ಕೋಬೋದು. ಚಳಿ ಆದ್ರೆ ಸಡನ್ನಾಗಿ ಬೋಂಡ ಗಿಂಡ ಮಾಡೋಕ್ಕಾಗಲಿಲ್ಲ ಅಂದರೆ ಅದನ್ನು ಸುಮ್ಮನೆ ನೀ ಎಣ್ಣೆ ಫ್ರೈ ಮಾಡ್ಕೊಂಡು ತಿಂದ್ಬಿಡ್ತೀವಿ, ತುಂಬ ಚೆನ್ನಾಗಿ ಅನ್ಸುತ್ತೆ. ಇದೆಲ್ಲದೂ ನಿಮಗೆ ವರ್ತ್ ಡಿ ಮಾರ್ಟಲ್ಲಿ. ಬೇರೆ ರೇಷನ್ ಯಾವತ್ತೂ ತೊಗೊಂಡಿಲ್ಲ. ಕುಕ್ಕಿಂಗ್ ಆಯಿಲ್ ಸಹ ಸ್ವಲ್ಪ ನಮಗೆ ನಾವೇನು ಹೊರಗಡೆ ತೊಗೋತೀವಲ್ಲ ಅದಕ್ಕಿಂತ ಫೈವ್ ರುಪೀಸ್ ಕಮ್ಮಿನೇ ಇತ್ತು ಅಲ್ಲಿ ಅಲ್ಲಿ D Mart price. Okay, next time D ಮಾರ್ಟ್ಗೆ ಹೋದಾಗ ಒಳಗಡೆ ಎಲ್ಲ ವೀಡಿಯೋ ಶೂಟ್ ಇಲ್ಲ, ಹಾಗಾಗಿ ನಾನೆಲ್ಲೂ ವೀಡಿಯೋ ಶೂಟ್ ಮಾಡಿಲ್ಲ. ನಾನು ಏನು ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ, ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿತ್ತು ಅಂದರೆ ಯಾರ್ಯಾರಿಗೆ ಹೆಲ್ಪ್ ಆಗುತ್ತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ವಿಡಿಯೋದಲ್ಲಿ ಇದೊಂದು ತರಲೆ ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ, ಮಾಡೋಕ್ಕಾಗಲ್ಲ, ಸಾರಿ.
ಮರಿದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಯಾರ್ಯಾರಿಗೆ ಬೇಕೆಲ್ಲ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಶೇರ್ ಮಾಡಿ. ನಿಮಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಹಾಕಿ, ನನಗೆ ವೀಡಿಯೋಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. Thank you so much.